ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಭಾವಿಸ್ತಾ ಇದ್ದೀನಿ. ತಮ್ಮೆಲ್ರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಪೋಸ್ಟ್ ಆಗೋ ಅಷ್ಟೊತ್ತಿಗೆ ಹಬ್ಬ ಮುಗ್ದೋಗಿರುತ್ತೆ. ಆದರೂ ಕೂಡ ಪರವಾಗಿಲ್ಲ, ಹಬ್ಬದ ಒಂದು ವೈಬ್ಸ್ ಜೊತೆ ಈ ಒಂದು ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಬೆಳಗ್ಗೆ ಎಲ್ಲ ಪ್ರಿಪರೇಷನ್ ಆಯಿತು, ದೇವ್ರ ಪೂಜೆಗೆಲ್ಲ ರೆಡಿ ಆಯಿತು. ಇಲ್ಲಿ ಎಳ್ಳು ಬೆಲ್ಲಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದೆಲ್ಲ ಆಲ್ರೆಡಿ ನಾನು ಪ್ರಿಪೇರ್ ಮಾಡಿ ಇಟ್ಕೊಂಡಿದ್ದೆ, ಬಟ್ ಯಾವುದೋ ಮಿಕ್ಸ್ ಮಾಡ್ಕೊಂಡಿರಲಿಲ್ಲ. ಅದನ್ನು ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಅಂದ್ಕೊಂಡೆ ಇದು ಒಂದೇ ಬೇಸನಲ್ಲಿ ಎಲ್ಲ ಮಿಕ್ಸ್ ಆಗುತ್ತೆ ಅಂತ, ಬಟ್ ಒಂದು ಬೇಸನಲ್ಲಿ ಆಗಲಿಲ್ಲ. ಹಾಗಾಗಿ ಒಂದು ಬೇರೆ ಪಾತ್ರೆ ಸಹಾಯದಿಂದ ಇದಿಷ್ಟನ್ನು ಮಿಕ್ಸ್ ಮಾಡಿಕೊಂಡು ತೆಗೆದಿಟ್ಕೊಳ್ತಾ ಇದ್ದೀನಿ. ನಮ್ಮನೆ ಹತ್ರ ತುಂಬ ಮನೆಗಳಿದೆ, ಜೊತೆಗೆ ಮಕ್ಕಳು ಸ್ಕೂಲಿಗೂ ತೊಗೊಂಡು ಹೋಗ್ತಾರೆ. ನನಗೂ ಪರಿಚಯದವ್ರಿಗೆ ಒಂದು ಸ್ವಲ್ಪ ಜನಕ್ಕೆ ಎಳ್ಳು ಬೆಲ್ಲ ಕೊಡ್ತೀನಿ. ಹಾಗಾಗಿ ಸ್ವಲ್ಪ ಕ್ವಾಂಟಿಟಿ ಜಾಸ್ತಿನೇ ಮಾಡಿದ್ದೀನಿ ಎಳ್ಳು ಬೆಲ್ಲನ, ಯಾಕಂದರೆ ಎಲ್ರಿಗೂ ಸಾಕಾಗಬೇಕು ಅಂತ. ಮತ್ತು ನಮ್ಮನೇಲೂ ಕೂಡ ಮಕ್ಕಳಾಗಿರಬಹುದು, ನಮ್ಮನೆಯವರಾಗಿರಬಹುದು, ಒಂದು ವಾರದವರೆಗೂ ಕೇಳ್ತಾ ಇರ್ತಾರೆ ಎಳ್ಳು ಬೆಲ್ಲ ತಿನ್ನೋಕ್ಕೆ ಅಂಥೇಳಿ. ಹಾಗಾಗಿ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನೇ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಈಗ ಒಂದೇ ಬೇಸನಲ್ಲಿ ಮಿಕ್ಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದನ್ನು ಎರಡು ಪಾರ್ಟಾಗಿ ನಾನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ಎಳ್ಳನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಎಳ್ಳು ಬೆಲ್ಲ ಮಿಕ್ಸ್ಗೆ ಹುರ್ಗಡ್ಲೆನ ಹಾಕಲ್ಲ, ಹುರ್ಗಡ್ಲೆ ಹಾಕ್ತೇನೆ ನಾನು ಎಳ್ಳು ಬೆಲ್ಲನ ಪ್ರಿಪೇರ್ ಮಾಡ್ಕೊಳ್ತೀನಿ. ಈಗ ಎರಡೂ ಪಾತ್ರೆಲಿರುವಂಥ ಎಳ್ಳು ಬೆಲ್ಲ, ಕಡಲೆ ಬೀಜ ಜೊತೆಗೆ ಕೊಬ್ಬರಿ ಇದಿಷ್ಟನ್ನು ಕೂಡ ನಾನು ಸಮವಾಗಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ಈ ಕಡೆ ಎಲ್ಲನೂ ಮುಗೀತು. ಇಲ್ಲಿ ನಮ್ಮ ಮನೆಯವರು ಪೂಜೆ ಕೂತಿದ್ದಾರೆ. ಮಗನೂ ಕೂಡ ಹೊರಗಡೆ ಕುಳಿತುಕೊಂಡಿದ್ದ, ಅವನನ್ನು ಕರ್ಕೊಂಡು ಒಳಗಡೆ ಪೂಜೆ ಕೂರಿಸ್ಕೊಂಡಿದ್ದಾರೆ ನಮ್ಮ ಮನೆಯವರು. ಅವನು ಸ್ವಲ್ಪ ಶೈ ನೇಚರ್ ಜಾಸ್ತಿ, ಅವನು ಎಲ್ಲ ಕಲಿಬೇಕು ಅನ್ನೋ ಕಾರಣಕ್ಕೆ ಅವನು ಒಳಗಡೆನೆ ಕೂರಿಸ್ಕೊಂಡಿದ್ದಾರೆ. ಇದು ನಮ್ಮ ಮನೆಯ ದೇವರ ಮನೆ ಅಲಂಕಾರ. ಇವತ್ತು ನಿಮ್ಮೆಲ್ರಿಗೂ ಸ್ವಲ್ಪ ಡಿಫ್ರೆಂಟ್ ಆದಂತಹ ದೇವರ ಮನೆಯನ್ನು ಇವತ್ತು ತೋರಿಸ್ತೀನಿ. ಯಾಕಂದರೆ ಇದು ತುಂಬ ದಿನದ ಮೇಲೆ ನಾನು ಮಾಡ್ತಾ ಇರುವಂಥ ಒಂದು ವ್ಲಾಗ್ ಆಗಿರೋದ್ರಿಂದ ನಮ್ಮ ದೇವ್ರ ಮನೇಲಿ ಸ್ವಲ್ಪ ಚೇಂಜಸ್ ಆಗಿದೆ. ಸೊ ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನಮ್ಮನೆಯವರು ಪೂಜೆ ಮಾಡ್ತಿದ್ದಾರೆ, ಮಂಗಳಾರತಿ ಮಾಡ್ತಾಯಿದ್ದಾರೆ. ನೀವು ಕೂಡ ಪೂಜೆನ ನೋಡಿ ಸ್ನೇಹಿತರೆ.
ಈಗ ಪೂಜೆ ಆಯಿತು. ಎಲ್ಲರೂ ಕೂಡ ಹಬ್ಬದ ವಿಶೇಷವಾಗಿ ಮಂಗಳಾರತಿ ತಗೊಂಡು ತೀರ್ಥ ತಗೊಂಡು, ನಮ್ಮನೇಲಿ ಹಬ್ಬ ಅಂದ ತಕ್ಷಣ ಏನೋ ಒಂದು ರೀತಿ ಸಡಗರ. ಯಾಕಂದರೆ ನಾವು ಮುಖ್ಯವಾಗಿ ಪ್ರಾಶಸ್ತ್ಯ ಕೊಡೋದು ಹಬ್ಬ ಅಂದಾಗ ಅಲ್ಲಿ ಪೂಜೆಗೆ. ನಮಗೆ ಅಡುಗೆ ತಿಂಡಿ ಮತ್ತೊಂದು ಮಗದೊಂದು ಎಲ್ಲನೂ ಸೆಕೆಂಡ್ರಿನೇ. ಬಟ್ ಪೂಜೆ ಅಂದಾಗ ನಾವು ಒಂದು ನಿಮಿಷ ಕೂಡ ನಾವು ಆ ಕಡೆ ಈ ಕಡೆ ಮಾಡದೆ ನಾವು ಪೂಜೆ ಮಾಡ್ತೀವಿ. ನಾನು ಆ್ಯಕ್ಚುಲಿ ಇದೇ ಫಸ್ಟ್ ಟೈಮ್ ಅಂತ ಅನ್ಕೋತೀನಿ ನಮ್ಮನೇಲಿ ಪೂಜೆ ಮಾಡುವಾಗ ವೀಡಿಯೋ ಮಾಡಿರೋದು. ಯಾಕಂದರೆ ನಾವು ವೀಡಿಯೋ ಮಾಡಲ್ಲ, ಗಮನ ಆ ಕಡೆ ಈ ಕಡೆ ಹೋಗುತ್ತೆ ಅಂತ. ಬಟ್ ನಾನಿವತ್ತು ವೀಡಿಯೋ ಆನ್ ಮಾಡಿ ಬಿಟ್ಬಿಟ್ಟಿದ್ದೆ. ಇದು ಸುಮಾರು ಒಂದು 20-25 ನಿಮಿಷ ರೆಕಾರ್ಡ್ ಆಗಿದೆ. ಬಟ್ ನಾನು ಅದರಲ್ಲಿ ಎಡಿಟ್ ಮಾಡಿ ನಿಮಗೆ ಪ್ರಸಾರ ಮಾಡಿದ್ದೀನಿ. ನಮ್ಮನೇಲಿ ಪೂಜೆ ಮಾಡುವಾಗ ನಮ್ಮನೆಯವರು ಕೂಡ ಬೈತಾರೆ ವೀಡಿಯೋ ಮಾಡಬೇಡ ಅಂತ ಹೇಳಿ, ಯಾಕಂದರೆ ಗಮನ ಆ ಕಡೆ ಈ ಕಡೆ ಹೋಗುತ್ತೆ ಅಂತ. ಸೊ ನಿಮ್ಮೆಲ್ರಿಗೂ ಪೂಜೆ ತೋರಿಸ್ಬೇಕು ಅಂತ ಹೇಳಿನೇ ಇವತ್ತು ನಾನು ಪೂಜೆನ ನಿಮಗೆ ತೋರಿಸಿದ್ದೀನಿ. ಈಗ ಎಲ್ಲರೂ ಮಕ್ಕಳೆಲ್ಲರೂ ಕೂಡ ತೀರ್ಥ ತಗೊಳ್ತಾ ಇದ್ದಾರೆ. ಮಕ್ಕಳಿಗೆ ನಮ್ಮ ಒಂದು ಕಲ್ಚರನ್ನು, ನಮ್ಮ ಒಂದು ಪದ್ಧತಿನ ಹೇಳ್ಕೊಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಪ್ಪ ಅಮ್ಮಾಗಿ. ಈಗ ತುಂಬ ಹತ್ತಿರದಿಂದ ನಮ್ಮನೆ ದೇವ್ರ ಮನೆ ಪೂಜೆನ ನಿಮಗೆ ತೋರಿಸ್ತಾ ಇದ್ದೀನಿ. ನಾನು ಮೊದಲು ಏನು ಮಾಡ್ತೀನಿ ಅಂತ ಹೇಳಿದ್ರೆ, ನೈವೇದ್ಯ ಅಂದರೆ ಅಡುಗೆಗಳೆಲ್ಲ ನೈವೇದ್ಯ ಮಾಡಲ್ಲ, ಹಣ್ಣನ್ನು ನೈವೇದ್ಯಕ್ಕೆ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಂಡ್ಬಿಡ್ತೀನಿ. ನಮ್ಮನೇಲಿ ಪೂಜೆ ಮುಗಿದ ಮೇಲೇ ನಾವು ಅಡುಗೆ ಸ್ಟಾರ್ಟ್ ಮಾಡೋದು ಹಬ್ಬದಲ್ಲಿ. ಆಮೇಲೆ ಅಡುಗೆ ಎಲ್ಲ ಮಾಡಿ ಮಹಾ ನೈವೇದ್ಯ ಅಂತೇಳಿ ನೈವೇದ್ಯವನ್ನು ಮಾಡ್ತೀವಿ. ಸೊ ಈ ರೀತಿ ನಮ್ಮ ದೇವರ ಮನೆ ರೆಡಿಯಾಗಿದೆ. ನಮ್ಮ ದೇವರ ಮನೆಯಲ್ಲಿ ನಿಮಗೆ ಏನು ಡಿಫ್ರೆನ್ಸ್ ಅನಿಸ್ತಾ ಇದೆ, ಏನು ಚೇಂಜಸ್ ಅನಿಸ್ತಾ ಇದೆ ಅಂತ ಹೇಳಿ ನೀವು ಕಂಡುಹಿಡಿದಿದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಹೇಗಿದೆ ನಮ್ಮ ದೇವರ ಮನೆಯ ಅಲಂಕಾರ, ಪೂಜೆ ಎಲ್ಲವೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆಗ ನನಗೂ ತುಂಬ ಸಂತೋಷ ಆಗುತ್ತೆ. ನೀವು ನನಗೆ ರಿಪ್ಲೈ ಮಾಡಿದ್ದಕ್ಕೆ. ಸೊ ನಾನು ಎಳ್ಳು ಬೆಲ್ಲ ಪೂರ್ತಿಯಾಗಿ ನಾನು ದೇವ್ರ ಮುಂದೆ ಇಟ್ಬಿಟ್ಟಿದ್ದೆ. ಯಾಕಂದರೆ ನಿಮಗೆ ನಾನು ನಿನ್ನೆ ವಿಡಿಯೋದಲ್ಲೂ ಹೇಳಿದ್ದೆ, ತಿಲದಾನ ಅಂದರೆ ಎಳ್ಳು ಬೆಲ್ಲವನ್ನು ದಾನ ಮಾಡೋದು ಅಂತ ಹೇಳಿ. ನಾವು ಏನು ಈ ಒಂದು ಎಳ್ಳು ಬೆಲ್ಲ ಕೊಡೋದು ಅಂತ ಹೇಳ್ತೀವಲ್ಲ, ಸೊ ಅದನ್ನು ಕೂಡ ನಾವು ಹಾಗೇನೆ ಪ್ಯಾಕೆಟ್ಗೆ ಹಾಕಿ ಹಂಗಂಗೆ ಕೊಡಬಾರ್ದು. ಅದನ್ನು ಕೂಡ ನಾವು ಬೇರೆಯವ್ರಿಗೆ ದಾನದ ರೂಪದಲ್ಲೇ ಕೊಡ್ತೀವಿ ಅನ್ನೋ ಕಾರಣಕ್ಕೆ ದೇವರ ಮುಂದೆ ಇಟ್ಟು ಅದಕ್ಕೂ ಕೂಡ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಪೂರ್ಣವಾಗಿ ಎಷ್ಟು ಮಾಡಿದ್ದೆ ಅಷ್ಟನ್ನು ಕೂಡ ನಾನು ದೇವರ ಮುಂದೆ ಇಟ್ಟು ಪೂಜೆ ಮಾಡಿ ತದನಂತರ ನಾನು ಬಾಕ್ಸಸ್ಗಳಿಗೆ ಹಾಕಿ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡಿಸಿದ್ದೀನಿ. ಸೊ ಈ ರೀತಿ ಅದಕ್ಕೂ ಮುಂಚೆಯೇ ನಾನು ಅಡುಗೆ ಮನೆಯಲ್ಲಿ ಏನು ಅಡುಗೆಗೆ ಅದೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಯಾಕಂದರೆ ಎಲ್ಲರೂ ರೆಡಿ ಆಗೋಷ್ಟರಲ್ಲಿ ನಾನು ಸಣ್ಣ ಪುಟ್ಟ ಈ ಕಡೆ ಆ ಕಡೆ ಎಲ್ಲ ರೆಡಿ ಮಾಡ್ಕೊಂಡು ಬಿಡಬಹುದು ಅಂಥೇಳಿ. ನಮ್ಮನೇಲಿ ಗೆಣಸು ಅದೆಲ್ಲನೂ ಬೇಯಿಸ್ತೀವಿ, ಅಂದರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ನಾವು ಕೂಡ ನಮ್ಮನೇಲಿ ಗೆಣಸಾಗಿರಬಹುದು, ಕಡಲೆಕಾಯಿ ಆಗಿರಬಹುದು, ಅವರೆಕಾಯಿ ಏನು ಜಾಸ್ತಿ ಬೇಯಿಸೋದಿಲ್ಲ ನಾನು, ಸ್ವಲ್ಪ ಒಂದು ಶಾಸ್ತ್ರಕ್ಕೆ ಅಂಥೇಳಿ. ಯಾಕಂದರೆ ಈಗ ಸಂಕ್ರಾಂತಿ ಅಂತ ಹೇಳಿದರೆ ಹೊಸದಾಗಿ ಬಂದಂತಹ ಬೆಳೆಗಳನ್ನೆಲ್ಲ ನಾವು ದೇವರಿಗೆ ನೈವೇದ್ಯವಾಗಿ ತೋರಿಸ್ತೀವಿ ಅಂಥೇಳಿ, ಅಂದರೆ ಅದನ್ನು ನಾವು ಭಕ್ಷಿಸಬೇಕು ಅಂಥೇಳಿ. ಸೊ ಹಾಗಾಗಿ ಸ್ವಲ್ಪ ಶಾಸ್ತ್ರಕ್ಕೆ ಅಂತ ಮಾತ್ರ ಬೇಯಿಸ್ಕೊಂಡಿದ್ದೆ ಅಷ್ಟೇ. ಈಗ ಒಂದು ಕಡೆ ನಾನು ಗೆಣಸನ್ನು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲಿ ಕಡಲೆ ಬೀಜ ಕೂಡ ನಾನು ಆಲ್ರೆಡಿ 2-3 ಗಂಟೆ ಮುಂಚೆನೇ ನೀರಲ್ಲಿ ನೆನೆಸಿಟ್ಟಿದ್ದೆ, ಮಣ್ಣೆಲ್ಲ ಹೋಗಲಿ ಅಂಥೇಳಿ. ಸೊ ಅದನ್ನು ಕೂಡ ಈಗ ನಾನು ಸಪ್ರೇಟಾಗಿ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಈಗ ಗೆಣಸು ಬೆಂದಾದಮೇಲೆ ನಾನು ಕಡಲೆ ಬೀಜನೂ ಕೂಡ ಬೇಯಿಸ್ಕೊಳ್ತೀನಿ. ಈ ಕಡಲೆ ಬೀಜ ಎಲ್ಲ ನಾನು ತೊಳೆದಿಟ್ಕೊಂಡು ಈಗ ಪೊಂಗಲ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಹುಗ್ಗಿ ಅಂತ ಹೇಳ್ತೀವಲ್ವ, ಸೊ ಅದಕ್ಕೆ ನಾನು ಒಂದೇ ಸತಿಗೆ ಸಿಹಿ ಪೊಂಗಲು, ಖಾರ ಪೊಂಗಲ್ ಎರಡಕ್ಕೂ ಕೂಡ ಒಂದೇ ಸತಿ ಪ್ರಿಪೇರ್ ಮಾಡ್ಕೊಂಡ್ಬಿಡ್ತೀನಿ, ಸಪ್ರೇಟ್ ಸಪ್ರೇಟ್ ಬೇಯಿಸ್ಕೊಳ್ಳಲ್ಲ. ನಾನಿಲ್ಲಿ ಸುಮಾರು ಒಂದು 1/4 kg ಹೆಸರುಬೇಳೆ ತೊಗೊಂಡಿದ್ದೀನಿ. ಹೆಸರುಬೇಳೆನ ನಾವು ಸಣ್ಣ ಉರಿಲಿ ಘಮ ಬರೋವರೆಗೂ ಚೆನ್ನಾಗಿ ಹುರ್ಕೋಬೇಕು. ಈಗ ಹುರಿದಿರೋ ಹೆಸರುಬೇಳೆನ ನಾನಿಲ್ಲಿ ಡೈರೆಕ್ಟಾಗಿ ಕುಕ್ಕರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಪೂರ್ತಿ ಹೆಸರುಬೇಳೆ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದು ಪಾವಷ್ಟು ಹೆಸರುಬೇಳೆ, ಅಂದರೆ ಒಂದು ಗ್ಲಾಸ್ 1/4 kg ಹೆಸರುಬೇಳೆಗೆ 1/4 kg ಅಕ್ಕಿನ ನಾನಿಲ್ಲಿ ತೊಳೆದು ಉಪಯೋಗಿಸ್ತಾ ಇದ್ದೀನಿ. ಯಾವಾಗಲೇ ಆದರೂ ಸರಿ ಪೊಂಗಲ್ ಮಾಡುವಾಗ ನಾವು ಹೆಸರುಬೇಳೆ ಮತ್ತು ಅಕ್ಕಿ ಪ್ರಮಾಣನ ಸಮ ಸಮಾನೇ ಹಾಕ್ಕೋಬೇಕು. ಆಗ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಆದರೆ ಸಾಂಪ್ರದಾಯಿಕವಾಗಿ ಮಾಡಬೇಕು ಅಂದರೆ ಅದೆರಡು ಸಮವಾಗಿಯೇ ಹಾಕಿ ಪೊಂಗಲನ್ನು ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಬೇಕು ಯಾವಾಗಲೂ ಕೂಡ. ಸೊ ಈ ರೀತಿ ಹಾಕೊಂಡ್ಮೇಲೆ ನಾನು ಸುಮಾರು 1 ಲೀಟ್ರಷ್ಟು ನೀರು ಹಾಕ್ಕೊಂಡಿದ್ದೀನಿ. ಆಮೇಲೆ ನಾನು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕೆ ನೀರನ್ನು ಸೇರಿಸ್ಕೊಳ್ತೀನಿ. ಈಗ ಜಸ್ಟ್ ನಾನು ಇದಕ್ಕೆ ಬೇಯಕ್ಕೆ ಮಾತ್ರ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ಇನ್ನೇನು ಹಾಕಲ್ಲ, ಅರಿಶಿನ ಆಗಲಿ ಉಪ್ಪಾಗಲಿ ಇನ್ನೇನು ಹಾಕಲ್ಲ. ಪ್ಲೇನಾಗಿ ನಾನು ಅಕ್ಕಿ ಬೇಳೆ ಮಾತ್ರ ಬೇಯಿಸ್ಕೊಳ್ತೀನಿ ಅಷ್ಟೆ. ಈಗ ಇಲ್ಲಿ ಸ್ಟವ್ ಆನ್ ಮಾಡಿ 2 ವಿಷಲ್ ನಾನು ಇದನ್ನು ಕೂಡ ಕೂಗಿಸ್ಕೊಳ್ತೀನಿ. ಅಷ್ಟರಲ್ಲಿ ನಾನು ಈ ಕಡೆ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ. ಒಗ್ಗರಣೆಗೆ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ಸಾಸಿವೆ ಹಾಕ್ಕೊಂಡಿದ್ದೀನಿ. ಈಗ ಆಲ್ರೆಡಿ ಅದು ಬೆಂದಿದೆ, ಅಂದರೆ ಪೊಂಗಲ್ ಮಿಕ್ಸು ಬೆಂದಿದೆ, ಅದಕ್ಕೆ ಒಗ್ಗರಣೆ ಹಾಕ್ತಾ ಇರೋದಿದ್ದು ನಾನು. ಸೊ ಸಾಸಿವೆನೂ ಹಾಕಿದ್ಮೇಲೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಜೀರಿಗೆ ಮೆಣಸನ್ನೆಲ್ಲ ಕುಟ್ಟಿ ಹಾಕಲ್ಲ, ಮೆಣಸು ಪೌಡರ್ ಸ್ವಲ್ಪ ಸ್ಪ್ರಿಂಕಲ್ ಮಾಡ್ತೀನಿ ಅಷ್ಟೇ, ಬಟ್ ಜೀರಿಗೆನ ಹಾಗೆ ಇಡೀ ಹಾಕ್ಕೊಳ್ತೀನಿ. ಸೊ ಈ ರೀತಿ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾವು ತುಂಬ ಪ್ಲೇನಾಗೇ ಮಾಡ್ತಾಯಿದ್ದೀನಿ ಅಂತ ಏನೋ ಬೇರೆ ಬೇರೆ ಐಟಮ್ಸ್ ಎಲ್ಲ ಏನೂ ಹಾಕಲ್ಲ. ಸಾಮಾನ್ಯವಾಗಿ ಎಲ್ಲರ ಮನೆಯಲ್ಲೂ ಪೊಂಗಲ್ ಇದೇ ಥರನೇ ಮಾಡ್ತಾರೆ ಅಂತ ನಾನು ಭಾವಿಸ್ತೀನಿ. ಆದರೆ ಕೆಲವೊಬ್ಬರು ಕೊಬ್ಬರಿ ಆ ಥರದ್ದೆಲ್ಲ ಏನಾದರೂ ಎಕ್ಸ್ಟ್ರಾ ಹಾಕ್ತಾರೆ ಅನಿಸುತ್ತೆ. ನಾನು ತೆಂಗಿನಕಾಯಿನ ಕಟ್ ಮಾಡಿ ಸಣ್ಣ ಸಣ್ಣದಾಗಿ ಹಾಕ್ಕೊಳ್ತೀನಿ. ಇದಕ್ಕೆ ಸುಮಾರು ಒಂದು 6ರಿಂದ 7 ಹಸಿರು ಮೆಣಸಿನ್ಕಾಯಿನ ಹಾಕ್ಕೊಳ್ತೀನಿ. ನೀವು ಬೇಕಿದ್ದರೆ ಒಣಮೆಣಸಿನ್ಕಾಯಿನ ಹಾಕೋಬಹುದು. ನಾನಿಲ್ಲಿ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊಳ್ತಾ ಇದ್ದೀನಿ. ನಮ್ಮ ನಾಯಿ ಮರಿದು ಬ್ಯಾಕ್ಗ್ರೌಂಡ್ ಸೌಂಡ್ ಬರ್ತಾಯಿದೆ, I am so sorry. ಇಲ್ಲಿ ತೆಂಗಿನಕಾಯಿನೂ ಹಾಕಿದ್ಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. I mean ತೆಂಗಿನಕಾಯಿ ಸ್ವಲ್ಪ ಬ್ರೌನ್ ಆಗಬೇಕು ಅಥವಾ ಸ್ವಲ್ಪ ಬಾಡಬೇಕು, ಆಗ ಮಾತ್ರ ನಿಮಗೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಅರಿಶಿನ ಹಾಕಿ ಬಾಡಿಸ್ಕೊಂಡ್ಮೇಲೆ ನಾನು ಏನು ಇವಾಗ ಬೇಯಿಸಿಟ್ಕೊಂಡಿದ್ನಲ್ವ ಹೆಸರುಬೇಳೆ ಮತ್ತು ಅಕ್ಕಿ ಮಿಶ್ರಣನ, ಅದರಲ್ಲಿ ಅರ್ಧ ಭಾಗ ಮಾತ್ರ ನಾನು ಖಾರ ಪೊಂಗಲ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇನ್ನು ಅರ್ಧ ಭಾಗ ನಾನು ಸಿಹಿ ಪೊಂಗಲ್ಗೆ ಅಂಥೇಳಿ ಉಪಯೋಗಿಸ್ಕೊಳ್ತೀನಿ. ಬರೀ ಅರ್ಧ ಭಾಗ ಇದಕ್ಕೆ ಸೇರಿಸ್ಕೊಳ್ತೀನಿ ಅಷ್ಟೆ. ಸೊ ಈ ರೀತಿ ಒಂದೇ ಸತಿ ನಾವು ಬೇಯಿಸ್ಕೊಂಡಾಗ ಎರಡಕ್ಕೂ ಸಪ್ರೇಟ್ ಸಪ್ರೇಟಾಗಿ ತೆಕ್ಕೊಳ್ಬಹುದು. ಯಾಕಂದರೆ ಮೆಜರ್ಮೆಂಟ್ ಸೇಮೇ ಇರೋದ್ರಿಂದ ಎರಡಕ್ಕೂ ಕೂಡ ಒಂದೇ ಸತಿನೇ ನಾವು ಬೇಯಿಸ್ಕೋಬೋದು. ಸಪ್ರೇಟ್ ಬೇಯಿಸುವಂಥ ಅವಶ್ಯಕತೆ ಏನೂ ಬರೋದಿಲ್ಲ. ಈಗ ಹಸಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡಿದ್ದೀನಿ. ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಂದೆರಡು ನಿಮಿಷ ಕೈ ಆಡಿಸ್ಕೊಂಡ್ಮೇಲೆ ನಾವು ಬೆಂದಿರುವಂಥ ಅನ್ನ ಮತ್ತು ಹೆಸರುಬೇಳೆನ ಸೇರಿಸ್ಕೊಳ್ಳೋಣ. ಈಗ ಇದಕ್ಕೆ ನಾನು ಅನ್ನನ ಸೇರಿಸ್ಕೊಳ್ತಾ ಇದ್ದೀನಿ. ಅನ್ನ ಸ್ವಲ್ಪ ಇಲ್ಲಿ ಗಟ್ಟಿಯಾಗೇ ಇದೆ, ನೀವು ನೋಡ್ತಾ ಇರಬಹುದು. ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ಅಂದರೆ ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕು, ಸ್ವಲ್ಪ ತೆಳುಗೆ ಬೇಕಾ ಅಥವಾ ಗಟ್ಟಿಗೆ ಬೇಕಾ, ಅದನ್ನು ನೀವು ಅಡ್ಜಸ್ಟ್ ಮಾಡ್ಕೊಳ್ಬಹುದು. ನಾನು ಕೂಡ ಇಲ್ಲಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ಕನ್ಸಿಸ್ಟೆನ್ಸಿನ ಅಡ್ಜಸ್ಟ್ ಮಾಡ್ಕೋತೀನಿ. ಇಲ್ಲಿ ಮೊದಲನೇದಾಗಿ ಒಗ್ಗರಣೆ ಜೊತೆ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಆಮೇಲೆ ಎಷ್ಟು ಬೇಕಷ್ಟು ನೀರನ್ನು ಸೇರಿಸ್ಕೊಳ್ತೀನಿ. ನೀವು ನೀರನ್ನು ಸೇರಿಸುವಾಗ ತಣ್ಣೀರು ಸೇರಿಸೋದಕ್ಕಿಂತ ಸ್ವಲ್ಪ ಬೆಚ್ಚಗಿನ ನೀರು ಅಥವಾ ಬಿಸಿನೀರು ಸೇರಿಸ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕಂದರೆ ಪೊಂಗಲ್ ನಿಮಗೆ ತಣ್ಣಗಾಗ್ತಾ ಆಗ್ತಾ ಮೇಲ್ಗಡೆ ಒಂದು ಸ್ವಲ್ಪ ನೀರು ಬಿಟ್ಕೊಂಡ್ಬಿಡುತ್ತೆ ನೀವು ತಣ್ಣೀರು ಹಾಕಿದಾಗ. ಬಟ್ ಬಿಸಿನೀರು ಹಾಕಿದಾಗ ಹದ ಸರಿಯಾಗಿ ಮಿಕ್ಸ್ ಆಗುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೇರಿಸ್ಕೊಂಡು ಹದನ ಅಡ್ಜಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೂಡ ಇದೇ ಥರನೇ ಮಾಡ್ಕೊಳ್ಬಹುದು.
ಈಗ ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪನ್ನು ಹಚ್ಚಿ ಕಟ್ ಮಾಡಿರೋದನ್ನು ಸೇರಿಸ್ಕೊತಾ ಇದ್ದೀನಿ. ಈಗ ನಮ್ಮ ಪೊಂಗಲ್ ರೆಡಿ ಆಯಿತು, ಖಾರ ಪೊಂಗಲು. ಟ್ರಸ್ಟ್ ಮೀ, ಮಣ್ಣಿನ ಪಾತ್ರೆಯಲ್ಲಿ ಮಾಡಿದ್ದಕ್ಕೆ ತುಂಬಾ ರುಚಿಯಾಗಿತ್ತು ಆ್ಯಕ್ಚುಲಿ ಹೇಳಬೇಕಂದ್ರೆ. ಮತ್ತು ನೀವು ಸಮ ಸಮ ಪ್ರಮಾಣದಲ್ಲಿ ಹಾಕಿದಾಗ ಪೊಂಗಲ್ ತುಂಬಾ ರುಚಿಯಾಗುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಈಗ ನೆಕ್ಸ್ಟು ಸಿಹಿ ಪೊಂಗಲ್ಗೆ ಪಾತ್ರೆ ಇಟ್ಕೊಂಡಿದ್ದೀನಿ. ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಸುಮಾರು ಒಂದು 3 ಅಚ್ಚು ನಾನು ಬೆಲ್ಲನ ಸೇರಿಸ್ಕೊತೀನಿ. ನಮ್ಮ ಮನೇಲಿ ಸ್ವಲ್ಪ ಸ್ವೀಟ್ ಕಡಿಮೆ ತಿನ್ನೋದು, ಸೊ ಹಾಗಾಗಿ ಖಾರ ಚೆನ್ನಾಗಿ ತಿಂತೀವಿ, ಸ್ವೀಟ್ ಸ್ವಲ್ಪ ಕಡಿಮೆನೇ. ಹಂಗೆ ನೋಡೋಕ್ಕೋದ್ರೆ ನಾವು ಬೆಲ್ಲನ 3 ಅಚ್ಚು ನಾನು ಕುಟ್ಟಿ ಪುಡಿ ಮಾಡಿ ಇಲ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಒಂದು ಕಾಲು ಗ್ಲಾಸಷ್ಟು ಮಾತ್ರ ನೀರನ್ನು ಹಾಕ್ಕೊಂಡಿದ್ದೀನಿ. I mean ಬೆಲ್ಲ ಕರಗಬೇಕಲ್ವ, ಅಷ್ಟು ಮಾತ್ರ ನೀರು, ಎಕ್ಸ್ಟ್ರಾ ನೀರೇನು ಬೇಕಾಗೋದಿಲ್ಲ. ಸೊ ಈ ಕಡೆ ಬೆಲ್ಲನ ಬೇಯೋಕ್ಕೆ ಅಂದರೆ ಪಾಕಕ್ಕೆ ಇಟ್ಟಿದ್ದೀನಿ. ಈ ಕಡೆ ಒಂದು ಕುಕ್ಕರಲ್ಲಿ ನಾನು ಹಾಗೇ ಸ್ವಲ್ಪ ಹುಳಿ ಕೂಟು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈ ಹುಳಿ ಕೂಟು ಅಂದರೆ ಏನಂದರೆ, ಈ ಒಂದು ಹಬ್ಬಗಳ ಸೀಸನಲ್ಲಿ ನಾವು ನಮ್ಮನೇಲಿ ಯಾವುದೇ ರೀತಿ ಈರುಳ್ಳಿ ಆಗಲಿ ಬೆಳ್ಳುಳ್ಳಿ ಆಗಲಿ ಉಪಯೋಗ ಮಾಡಲ್ಲ. ಬೇರೆ ಟೈಮಲ್ಲಿ ಮಾತ್ರ ನಾವು ಅದನ್ನು ಉಪಯೋಗಿಸ್ಕೊಳ್ತೀವಿ. ಅದು ಬೇಕಿರುವಂಥ ನೆಸೆಸಿಟಿ ಇರುವಂಥ ಐಟಮ್ಸಿಗೆ ಮಾತ್ರ. ಅದು ಬಿಟ್ಟರೆ ನಮ್ಮನೇಲಿ ಈರುಳ್ಳಿ ಬೆಳ್ಳುಳ್ಳಿ ಸ್ವಲ್ಪ ಕಡಿಮೆ ಉಪಯೋಗಿಸೋದು. ಈ ಹಬ್ಬದ ಸಮಯದಲ್ಲಂತೂ ನಾವು ಉಪಯೋಗಿಸೋದೇ ಇಲ್ಲ ಯಾವುದೇ ಅಡುಗೆಗೂ ಕೂಡ. ಸೊ ಹಾಗಾಗಿ ತುಂಬ ಸಿಂಪಲ್ಲಾಗಿ ನಾವು ತರಕಾರಿಗಳನ್ನು ಕಾಳುಗಳನ್ನ ಹಾಕ್ಕೊಂಡು ಕೂಟು ಹೇಗೆ ಮಾಡೋದು ಅಂತ ಇಲ್ಲಿ ನಿಮಗೆ ನಾನು ಹೇಳ್ಕೊಡ್ತಾ ಇದ್ದೀನಿ. ಒಂದು ಕುಕ್ಕರಲ್ಲಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆಗೆ ನಾನು ಕ್ಯಾಪ್ಸಿಕಮ್ನ ಹಾಕ್ಕೊಂಡಿದ್ದೀನಿ. ಕ್ಯಾಪ್ಸಿಕಮ್ನ ಸ್ವಲ್ಪ ಬಾಡಿಸ್ಕೊಳ್ಬೇಕು, ಅಂದರೆ ಲೈಟಾಗಿ ಬಾಡಿಸ್ಕೊಂಡ್ರೆ ಸಾಕು. ಯಾಕಂದರೆ ಇನ್ನು ಮಿಕ್ಕಿದ ತರಕಾರಿ ಎಲ್ಲ ಹಾಕಿ ಬಾಡಿಸ್ಬೋದು. ಲೈಟಾಗಿ ಸ್ವಲ್ಪ ಬಾಡಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಮಿಕ್ಸ್ಡ್ ವೆಜಿಟೇಬಲ್ಸ್ನ ತೊಗೊಂಡಿದ್ದೀನಿ. ಅಂದರೆ ಈ ಸೀಸನಲ್ಲಿ ನಾವು ಏನೇನು ಯೂಸ್ ಮಾಡ್ತಿದ್ದೀವಲ್ಲ ಹಬ್ಬಕ್ಕೆ ಅದೆಲ್ಲನೂ ಕೂಡ ಸೇರಿಸ್ಕೊಂಡಿದ್ದೀನಿ. I mean ಅವರೆಕಾಳು ಇರಬಹುದು, ಬಟಾಣಿ, ಕಡಲೆಕಾಯಿ ಬೀಜ, ಗೆಣಸು, ಕ್ಯಾರೆಟು, ಬೀನ್ಸು, ಕೋಸು ಎಲ್ಲನೂ ನಾನು ಇದರಲ್ಲಿ ಮಿಕ್ಸ್ ತರಕಾರಿ ಹಾಕ್ಕೊಂಡಿದ್ದೀನಿ. ಆಲೂಗಡ್ಡೆ ಎಲ್ಲನೂ ಕೂಡ. ನಿಮ್ಗೆ ಏನೇನೆಲ್ಲ ತರಕಾರಿ ಸಿಕ್ಕತ್ತೆ ಅದೆಲ್ಲನೂ ಕೂಡ ನೀವು ಇದಕ್ಕೆ ಯೂಸ್ ಮಾಡ್ಬೋದು. ನನ್ನ ಹತ್ರ ಎಷ್ಟು ತರಕಾರಿ ಇತ್ತು ಅಷ್ಟು ತರಕಾರಿನ ನಾನಿಲ್ಲಿ ಯೂಸ್ ಮಾಡ್ಕೊಂಡಿದ್ದೀನಿ. ಅಷ್ಟು ತರಕಾರಿನ ನೀಟಾಗಿ ತೊಳ್ಕೊಂಡು ಈ ಥರ ಸ್ವಲ್ಪ ದಪ್ಪ ದಪ್ಪಕ್ಕೆ ಹೆಚ್ಕೋಬೇಕು. ಯಾಕಂದರೆ ನಾವು ಇಲ್ಲಿ 2 ಸೀಟಿ ತೊಗೊಳೋದ್ರಿಂದ ತುಂಬ ಬೇಗ ಬೆಂದೋಗ್ಬಿಡತ್ತೆ. ಸ್ವಲ್ಪ ದಪ್ಪದಾಗಿಯೇ ನಾವು ಎಲ್ಲವನ್ನ ಹೆಚ್ಕೋಬೇಕು. ಈಗ ತರಕಾರಿ ಎಲ್ಲ ಹಾಕಿ ಬಟಾಣಿ ಸ್ವಲ್ಪ ಅವರೆಕಾಳನ್ನು ಹಾಕಿ ಇದನ್ನು ಕೂಡ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ತುಂಬ ಏನು ಬಾಡೋದು ಬೇಡ, ಜಸ್ಟ್ ಎಣ್ಣೆಲಿ ಆ ಒಂದು ಬಿಸಿ ತಾಕಿದ್ರೆ ಸಾಕಾಗತ್ತೆ.
ಇಲ್ಲಿ ಕಡೆ ತರಕಾರಿ ಎಲ್ಲ ಬಾಡೋ ಅಷ್ಟರಲ್ಲಿ ಬೆಲ್ಲ ಕೂಡ ಪಾಕ ಬಂದಿತ್ತು. ಪಾಕ ಏನು ಬರೋದು ಬೇಡ, ಬೆಲ್ಲ ಕರಗಿದ್ರೆ ಸಾಕು. ಈಗ ಕರಗಿರುವಂಥ ಬೆಲ್ಲಕ್ಕೆ ನಾವು ಇನ್ನು ಮಿಕ್ಕಿದ ಅರ್ಧ ಇಟ್ಕೊಂಡಿದ್ವಲ್ಲ ಹೆಸರುಬೇಳೆ ಅನ್ನದನ್ನು ಮಿಶ್ರಣ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಬೆಲ್ಲದ ಜೊತೆ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೇನು ನೀರು ಹಾಕೋ ಅವಶ್ಯಕತೆ ಇಲ್ಲ, ಬೆಲ್ಲ ಮತ್ತು ಅನ್ನನೇ ಮಿಕ್ಸ್ ಆದರೆ ಸಾಕಾಗತ್ತೆ. ನಿಮಗೆ ಆವಾಗಿಂದ ಅವಾಗೆ ಉಪಯೋಗಿಸ್ಕೊಳ್ಳೋದಿದ್ರೆ ಈ ಕನ್ಸಿಸ್ಟೆನ್ಸಿ ಓಕೆ. ಸ್ವಲ್ಪ ಹೊತ್ತು ಇಟ್ಟು ಸಂಜೆ ಎಲ್ಲ ತಿಂತೀರಾ ಅಂದರೆ ಸ್ವಲ್ಪ ತೆಳು ಮಾಡ್ಕೊಳ್ಳಿ, ಯಾಕಂದರೆ ಗಟ್ಟಿ ಆಗಿಬಿಡುತ್ತೆ. ಬಟ್ ನಮ್ಮನೇಲಿ ಸ್ವಲ್ಪ ಬೇಗನೆ ಖಾಲಿ ಆಯಿತು, ಯಾಕಂದರೆ ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲೇ ಮಾಡಿದ್ದೆ. ಹಾಗಾಗಿ ನಾನು ನೀರೆಲ್ಲ ಏನೂ ಸೇರಿಸಿಲ್ಲ, ಜಸ್ಟ್ ಆ ಬೆಲ್ಲದ ಮಿಶ್ರಣಕ್ಕೆ ನಾವು ಅನ್ನನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಈಗ ಇದು ಪೂರ್ತಿಯಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನು ನಾನು ಕೆಳಗಡೆ ಇಳಿಸಿ ಇದಕ್ಕೆ ಒಂದು ಸಣ್ಣ ಒಗ್ಗರಣೆನ ಹಾಕ್ಕೊಳ್ತೀನಿ, ತುಪ್ಪದ ಒಗ್ಗರಣೆನ. ಅಷ್ಟರಲ್ಲಿ ನಾವಿಲ್ಲಿ ಪಕ್ಕದಲ್ಲಿ ತರಕಾರಿ ಇಟ್ಟಿದ್ನಲ್ವ, ಅದು ಕೂಡ ಎಣ್ಣೆಲಿ ಬಾಡ್ಕೊಳ್ಳುತ್ತೆ. ಎರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಇಂಡಕ್ಷನ್ ಮೇಲೆ ಕೂಡ ಅನ್ನಕ್ಕೆ ಇಟ್ಕೊಂಡಿದ್ದೀನಿ. ಈ ಥರ ಸ್ವಲ್ಪ ಬೇಗ ಬೇಗ ಮಾಡಿಕೊಂಡ್ರೆ ಹಬ್ಬದಲ್ಲಿ ಅಡುಗೆಗಳು ಮಾಡ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಯಾಕಂದರೆ ನಮ್ಮನೇಲಿ ದೇವ್ರ ಪೂಜೆ ಮುಗಿದ ಮೇಲೇ ನಾವು ಅಡುಗೆ ಮಾಡೋದ್ರಿಂದ ಸ್ವಲ್ಪ ಲೇಟ್ ಆಗಿಬಿಡತ್ತೆ, ಸ್ವಲ್ಪ ಫಾಸ್ಟಾಗಿ ಅಡುಗೆನ ಮುಗಿಸ್ಕೋಬೇಕಾಗತ್ತೆ. ಇಲ್ಲಿ ನಾನು ಯಾವುದೇ ರೀತಿ ಮುಂಚೆನೇ ಹೆಚ್ಚಿಟ್ಕೊಳ್ಳೋದಾಗಲಿ ಅಥವಾ ಅದೆಲ್ಲ ಮಾಡಿಲ್ಲ. ಅವರೆಕಾಯಿನೂ ಅಷ್ಟೇ ಮಕ್ಕಳೆಲ್ಲ ಬಿಡಿಸ್ಕೊಟ್ರು, ಬಟಾಣಿ ಮಾತ್ರ ಬಿಡಿಸಿದ್ದಿತ್ತು, ಅದನ್ನು ಉಪಯೋಗಿಸ್ಕೊಂಡಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಅವಾಗವಾಗಲೇ ನಾನು ಹೆಚ್ಚಿ ಮಾಡ್ಕೊಂಡಿರೋದು. ಇಲ್ಲಿ ಬಾಡ್ಕೊಂಡಿರುವಂಥ ತರಕಾರಿಗೆ 2 ಟೊಮೆಟೊ ಹಣ್ಣನ್ನು ಚಾಪ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಟೊಮೆಟೊ ಬಿಟ್ಟರೆ ನಾವು ಬೇರೆ ಏನು ಹುಳಿ ಅಂತ ಹೇಳಿ ಹಾಕಲ್ಲ. ಮತ್ತು ಈರುಳ್ಳಿ ಆಗಲಿ, ಬೆಳ್ಳುಳ್ಳಿ ಆಗಲಿ, ತೆಂಗಿನ ತುರಿ ಆಗಲಿ, ಸಾರಿ ತೆಂಗಿನಕಾಯಿ ಮಸಾಲೆ ಆಗಲಿ ಹಾಕಲ್ಲ. ಅದ್ರ ಬದಲಾಗಿ ನಾನು ತೆಂಗಿನ ತುರಿನೇ ಹಾಕ್ಕೊಳ್ತೀನಿ. ಈಗ ಈ ತರಕಾರಿಗೆ ರುಚಿಗೆ ಎಷ್ಟು ಬೇಕಷ್ಟು ಉಪ್ಪನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಡೆ ಪೊಂಗಲು ಕೂಡ ಬೇಯ್ತಾ ಇದೆ, ಈ ಕಡೆ ನಾವು ತರಕಾರಿಗೂ ಕೂಡ ಕೈ ಆಡಿಸ್ಕೊಳ್ತಾ ಇದ್ದೀವಿ. ಎರಡು ಕೆಲಸ ಒಟ್ಟೊಟ್ಟಿಗೆ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬ ಅಂದರೆ ಗಡಿಬಿಡಿ ಇದ್ದೇ ಇರುತ್ತೆ. ಮನೇಲಿ ಸ್ವಲ್ಪ ಮಕ್ಕಳು ಸಣ್ಣವರಿರೋದ್ರಿಂದ ಹೆಲ್ಪ್ ಯಾರಿಂದನೂ ಇಲ್ಲ, ಹಾಗಾಗಿ ಸ್ವಲ್ಪ ಕೆಲಸನ ಬೇಗ ಬೇಗ ಮಾಡ್ಕೋಬೇಕು. ಮಕ್ಕಳು ತರಕಾರಿ ಬಿಡಿಸ್ಕೊಟ್ರು ಅನ್ನೋದು ಬಿಟ್ಟರೆ ಅವರಿಂದ ನಾನು ಅಡುಗೆಗೆ ಏನೂ ಹೆಲ್ಪ್ ತೊಗೊಳಕ್ಕಾಗಲಿಲ್ಲ ಈ ಸತಿ. ಸೊ ಹಾಗಾಗಿ ಬೇಗ ಬೇಗ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾವು ನಾರ್ಮಲಾಗಿ ಏನು ಹುಳಿ ಪುಡಿ ಇರುತ್ತಲ್ವ, ಸಾಂಬಾರಿಗೆಲ್ಲ ಹಾಕ್ಕೊಳ್ತೀವಿ, ಅದೇ ಪುಡಿನ ನಾವು ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಅದನ್ನು ಸೇರಿಸ್ಕೊಂಡು ಆ ಎಣ್ಣೆ ಆ ತರಕಾರಿಗೆ ಚೆನ್ನಾಗಿ ಅಂಟೋ ಹಾಗೆ ನಾವು ಬಾಡಿಸ್ಕೋಬೇಕು. ನೀವಿಲ್ಲಿ ಎಷ್ಟು ಚೆನ್ನಾಗಿ ಬಾಡಿಸ್ಕೊಳ್ತೀರಾ ಅಷ್ಟು ಚೆನ್ನಾಗಿ ನಿಮಗೆ ಈ ಒಂದು ಕೂಟು ಅನ್ನೋದು ರೆಡಿ ಆಗುತ್ತೆ. ಈಗ ತರಕಾರಿ ಎಲ್ಲ ಹಾಕಿ, ಸಾರಿ ಪುಡಿಯೆಲ್ಲ ಹಾಕಿ ಬಾಡಿಸ್ಕೊಂಡ್ಮೇಲೆ ಫೈನಲ್ ಆಗಿ ತೆಂಗಿನಕಾಯಿ ತುರಿನ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿನೂ ಸೇರಿಸ್ಕೊಂಡಾದಮೇಲೆ ಇನ್ನೊಂದೇನೆಂದರೆ ಇದಕ್ಕೆ ನೀರು ಹಾಕಲ್ಲ ನಾವು. ನೀರನ್ನು ಒಂಚೂರು ಹಾಕದೆ ಹಾಗೇ ಸೀಟಿ ತೊಗೊಳ್ಳೋದು. ಒಂದು ಕೂಗು ಕೂಗ್ಸಿದ್ರೆ ಸಾಕಾಗುತ್ತೆ. ನಿಮಗೆ ಸ್ವಲ್ಪ ಗ್ರೇವಿ ಥರ ಬೇಕು ಅಂದರೆ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಯಾಕಂದರೆ ತರಕಾರಿಲೆಲ್ಲ ನೀರಿನ ಅಂಶ ಇರುತ್ತೆ, ಟೊಮೆಟೊ ಕೂಡ ಹಾಕಿರೋದ್ರಿಂದ ಸ್ವಲ್ಪ ನೀರಿನ ಅಂಶ ಇರುತ್ತೆ.
ನೀರೇನು ಬೇಕಾಗೋದಿಲ್ಲ. ಸೊ ನಾನು ನೀರು ಹಾಕಲ್ಲ, ಹಾಗೇ ಒಂದು ವಿಷಲು ತೊಗೊಳ್ತೀನಿ. ಸೊ ಅದು ನಿಮಗೆ ಕೂಟ್ ಥರನೇ ಚೆನ್ನಾಗಿ ಬರುತ್ತೆ. ಇನ್ನು ಈ ಕಡೆ ಪೊಂಗಲ್, ಸಿಹಿ ಪೊಂಗಲ್ ಬೆಂದಿತ್ತಲ್ಲ, ಅದಕ್ಕೆ ಒಂದು ಸಣ್ಣ ತುಪ್ಪದ ಒಗ್ಗರಣೆ ಹಾಕೊಂಬಿಡೋಣ. ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಈ ತುಪ್ಪಕ್ಕೆ ನಾನು ಏಲಕ್ಕಿ ಹಾಕಲ್ಲ. ನಾವು ಪೊಂಗಲ್ಗೆ ಯಾವಾಗಲೂ ಏಲಕ್ಕಿ ಹಾಕಬಾರ್ದು, ಲವಂಗ ಒಗ್ಗರಣೆ ಹಾಕಬೇಕು. ಒಂದು 5-6 ಲವಂಗನ ನಾನಿಲ್ಲಿ ತುಪ್ಪಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ತುಪ್ಪ ಬಿಸಿ ಆದಮೇಲೆ ಲವಂಗ ಮತ್ತು ದ್ರಾಕ್ಷಿ ಮಾತ್ರ ಹಾಕ್ತಾಯಿದ್ದೀನಿ. ನಮ್ಮನೇಲಿ ಪೊಂಗಲ್ಗೆ ಬಾದಾಮಿ ಎಲ್ಲ ಹಾಕಿದ್ರೆ ಯಾರೂ ತಿನ್ನೋದಿಲ್ಲ, ಎಲ್ಲ ತೆಗೆದು ಸೈಡ್ಗೆ ಇಟ್ಬಿಡ್ತಾರೆ. ಹಾಗಾಗಿ ನಾನು ಬಾದಾಮಿ ಎಲ್ಲ ಏನೂ ಹಾಕಲ್ಲ, ಜಸ್ಟ್ ದ್ರಾಕ್ಷಿ ಮಾತ್ರ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಬೇರೆ ಏನು ಡ್ರೈ ಫ್ರೂಟ್ಸ್ನ ಹಾಕ್ತಾಯಿಲ್ಲ. ನೀವು ಬೇಕಾದರೆ ಗೋಡಂಬಿ, ಬಾದಾಮಿ, ಪಿಸ್ತಾ ಎಲ್ಲನೂ ಕೂಡ ಸೇರಿಸ್ಕೋಬಹುದು ಇದ್ದರೆ. ನಮ್ಮನೇಲಿ ಇವ್ರು ಯಾರೂ ತಿನ್ನಲ್ಲ ಅನ್ನೋ ಕಾರಣಕ್ಕೆ ನಾನು ಅದ್ಯಾವುದೂ ಹಾಕಲ್ಲ, ಜಸ್ಟು ದ್ರಾಕ್ಷಿ ಮಾತ್ರ ಹಾಕ್ತೀನಿ ಅಷ್ಟೆ. ಸೊ ಇದಿಷ್ಟು ಹಾಕ್ಬಿಟ್ಟು ಒಗ್ಗರಣೆನ ನಾವೀಗ ಏನು ಬೇಯಿಸಿಟ್ಕೊಂಡಿದ್ದೀವಲ್ವ ಬೆಲ್ಲದ್ದು ಮತ್ತು ಅಕ್ಕಿ ಮಿಶ್ರಣ, ಇದಕ್ಕೆ ನಾನು ಫೈನಲ್ ಆಗಿ ತುಪ್ಪದ ಒಗ್ಗರಣೆ ಹಾಕ್ಬಿಟ್ಟೆ. ಇಲ್ಲಿ ಸಿಹಿ ಪೊಂಗಲು ಕೂಡ ರೆಡಿ ಆಯಿತು. ಈಗ ಸಿಹಿ ಪೊಂಗಲಾಯಿತು, ಖಾರ ಪೊಂಗಲಾಯಿತು, ಆ ತರಕಾರಿಗಳನ್ನೆಲ್ಲ ಬೇಯಿಸಿಟ್ಕೊಂಡಿದ್ದಾಯಿತು, ಕೂಟಾಯಿತು, ಒಂದು ಕಡೆ ಅನ್ನನೂ ರೆಡಿ ಆಯಿತು. ಇನ್ನು ಒಂದು ಐಟಮ್ ರೆಡಿ ಬಾಕಿ ಇದೆ, ಅದೇನೆಂದರೆ ಹುಳಿ ಮಾಡ್ಕೊಳ್ಳೋದು. ಇವತ್ತು ಅವರೆಕಾಳಿಂದಾನೇ ನಾನು ನಮ್ಮನೇಲಿ ಹುಳಿ ಮಾಡಿಕೊಂಡಿದ್ದೆ. ಆ ಅವರೆಕಾಳು ಹುಳಿನ ಹೇಗೆ ಮಾಡ್ಕೊಳ್ಳೋದು ಈರುಳ್ಳಿ ಬೆಳ್ಳುಳ್ಳಿ ಇಲ್ಲದೆ ಅಂಥೇಳಿ ತೋರಿಸ್ಕೊಡ್ತೀನಿ. ಇಲ್ಲಿ ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ನಾನು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ಈಗ ಆಲ್ರೆಡಿ ಬಿಡಿಸಿಟ್ಕೊಂಡಿರುವಂಥ ಅವರೆಕಾಳನ್ನ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಅವರೆಕಾಳನ್ನ ನಾನು ಸೇರಿಸ್ಕೊಂಡ್ಮೇಲೆ ಇದನ್ನು ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೊಳ್ಬೇಕು ಅವರೆಕಾಳನ್ನು. ಇಲ್ಲಿ ಅವರೆಕಾಳನ್ನ ಎಷ್ಟು ಫ್ರೈ ಮಾಡ್ತೀರಾ ಅಷ್ಟು ಚೆನ್ನಾಗಿ ಆಗುತ್ತೆ ಅಂತ ಹೇಳಿ. ಸೊ ನಮ್ಮ ಮನೇಲಿ ಮಾಡುವಂಥ ಪ್ರೊಸೀಜರ್ ಈ ಥರ. ಒಬ್ಬೊಬ್ಬರು ಮನೇಲಿ ಒಂದೊಂದು ಥರ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ನಾವು ಮಾಡುವಂಥ ಪ್ರೊಸೀಜರ್ ಇದು. ನಮ್ಮ ಅತ್ತೆ ಇನ್ನು ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವ್ರು ಮಾಡುವಂಥ ಅಡುಗೆ ಅಂದರೆ ನಮಗೆಲ್ಲರಿಗೂ ತುಂಬಾ ಪ್ರಾಣ ಅಂತ ಹೇಳ್ಬೋದು. ಅವರಂತೂ ಈ ಅವರೆಕಾಳು ಸಾಂಬಾರನ್ನ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂದರೆ ನಾವು ಅನ್ನದ ಬದಲು ಬರೀ ಸಾಂಬಾರೇ ತಿನ್ಬೋದು, ಅಷ್ಟು ರುಚಿಯಾಗಿ ಮಾಡ್ತಾರೆ. ನಮಗೆ ತುಂಬಾ ಪ್ರೀತಿ ನಮ್ಮತ್ತೆ ಮಾಡುವಂಥ ಅಡುಗೆ ಅಂದರೆ, ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ ಅವರು. ಅವರಿಂದ ನಾನು ತುಂಬ ಕಲ್ತಿಲ್ಲ, ಸ್ವಲ್ಪ ಸ್ವಲ್ಪ ನೋಡಿ ಕಲ್ತ್ಕೊಂಡಿದ್ದೀನಿ ಅಷ್ಟೇ. ಅವರ ಅಡುಗೆನೇ ನಾನು ಮಾಡೋದು ಕೂಡ, ಬಟ್ ಅಷ್ಟು ಚೆನ್ನಾಗಿ ನಾನು ಮಾಡಲ್ಲ ಅವರಷ್ಟು ಚೆನ್ನಾಗಿ. ಮುಂದಿನ ದಿನದಲ್ಲಿ ಖಂಡಿತ ಅತ್ತೆ ಮಾಡುವಂಥ ಅಡುಗೆಗಳನ್ನ ಕೂಡ ನಿಮಗೆ ಶೂಟ್ ಮಾಡಿ ತೋರಿಸುವಂಥ ಪ್ರಯತ್ನ ನಾನು ಮಾಡ್ತೀನಿ. ಈಗ ಆಲೂಗಡ್ಡೆ ಕೂಡ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಜೊತೆಗೆ ಹುಳಿ ಪುಡಿ ಸೇರಿಸ್ಕೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ಇದಿಷ್ಟು ಸೇರಿಸಿ ಆ ಎಣ್ಣೆ ಕಾಳು ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ನಾನು ಸಿಂಪಲಾಗಿ ಒಂದು ಮಸಾಲೆ ಹಾಕ್ತಾಯಿದ್ದೀನಿ. ಏನಂದರೆ ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಟೊಮೆಟೊ ಹಣ್ಣು, ಇದಿಷ್ಟನ್ನು ನಾನು ರುಬ್ಬಿ ಮಿಕ್ಸ್ ಮಾಡಿ, ಅಂದರೆ ಮಿಕ್ಸಿಯಲ್ಲಿ ರುಬ್ಬಿ ಇದಕ್ಕೆ ಮಸಾಲೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ಇದಿಷ್ಟೂ ಚೆನ್ನಾಗಿ ಬಾಡಿದ ಮೇಲೆ ನಾವು ಆ ಮಸಾಲೆನ ಮಿಕ್ಸ್ ಮಾಡ್ಕೋಬೇಕು. ಈಗ ಇಲ್ಲಿ ಮಸಾಲೆ ಎಲ್ಲ ಬಾಡಿದ ಮೇಲೆ ನಾವು ಇದಕ್ಕೆ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀವಿ. ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು 2 ಟೊಮ್ಯಾಟೊ, ಇದಿಷ್ಟನ್ನು ರುಬ್ಬಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದಿಷ್ಟೇ ಹಾಕಿರೋದು, ಇನ್ನೇನು ಹಾಕಿಲ್ಲ. ಚೆನ್ನಾಗಿತ್ತು ಸಾಂಬಾರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಸೊ ಸಿಂಪಲಾಗಿ ಕೆಲವೊಂದು ಸತಿ ನಾವು ಅಡುಗೆ ಮಾಡ್ಕೋಬಹುದು ಅಂದಾಗ ಈ ಥರ ಟ್ರೈ ಮಾಡಿ. ಬಟ್ ನಾವು ಹಬ್ಬದ ಟೈಮಲ್ಲೆಲ್ಲ ಈ ರೀತಿಯೇ ಅಡುಗೆ ಇರುತ್ತೆ ನಮ್ಮದು. ತುಂಬ ಏನು ನಾವು ಸ್ಟ್ರಾಂಗ್ ಅಡುಗೆಗಳನ್ನ, ಅಂದರೆ ತುಂಬ ಮಸಾಲೆ ಅಡುಗೆಗಳನ್ನ ನಾವು ಮಾಡ್ಕೊಳ್ಳಲ್ಲ. ಸೊ ಈ ಥರ ಎಲ್ಲ ಹಾಕಿದ್ಮೇಲೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಕನ್ಸಿಸ್ಟೆನ್ಸಿ ಅಡ್ಜಸ್ಟ್ ಮಾಡಿ ಇದನ್ನು ಒಂದೆರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ಸಾಮಾನ್ಯ ನಾವು ಕಾಳು ಸಾಂಬಾರೆಲ್ಲ ಕೂಗ್ಸಲ್ಲ, ಕುಕ್ಕರಲ್ಲಿ ಕೂಗ್ಸಲ್ಲ, ಹಾಗೆ ಬೇಯಿಸ್ತೀವಿ. ಬಟ್ ನನಗಿವತ್ತು ಟೈಮ್ ಆಗಿಬಿಟ್ಟಿದ್ದ ಕಾರಣ ನಾನಿಲ್ಲಿ ಕುಕ್ಕರಲ್ಲಿ ಕೂಗ್ಸಿದ್ದೀನಿ. ಫೈನಲ್ ಆಗಿ ಏನೇನು ಅಡುಗೆ ಆಗಿತ್ತು ಅಂತ ನೋಡೋದಾದರೆ, ಇಲ್ಲಿ ಸಾಂಬಾರು ಕುದೀತಾ ಇದೆ, ಅನ್ನ ಆಗಿತ್ತು, ಸ್ವೀಟ್ ಪೊಂಗಲು, ಖಾರ ಪೊಂಗಲು, ಮತ್ತು ಇಲ್ಲಿ ಗೆಣಸು, ಕಡಲೆ ಬೀಜ ಇದೆಲ್ಲ ಬೆಂದಿತ್ತು, ಅವರೆಕಾಯಿ ಇಷ್ಟು ಮಾತ್ರ ಬೇಯಿಸ್ಕೊಂಡಿದ್ದೆ, ಮತ್ತು ಕೂಟು. ಇದಿಷ್ಟು ನಮ್ಮನೇಲಿ ಇವತ್ತಿನ ಅಡುಗೆ ಅಂದರೆ ಹಬ್ಬದ ಅಡುಗೆ ಅಂತ ಹೇಳ್ಬೋದು. ಸೊ ಫೈನಲ್ ಆಗಿ ನಿಮಗೆ
ಎಲ್ಲರಿಗೂ ಮಕರ ಸಂಕ್ರಾಂತಿಯ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.